Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ, ಹೆದರಬೇಡಿರಿ, ಕಳವಳಗೊಳ್ಳಬೇಡಿರಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಏನು ಮಾಡಬಾರದು? ಭಯಪಡಬಾರದು, ಹೆದರಬಾರದು, ಕಳವಳಗೊಳ್ಳಬಾರದು. ಕರ್ತನು ನಮಗೆ ಏನು ಮಾಡುವವನಾಗಿದ್ದಾನೆ? ರಕ್ಷಣಾ ಕಾರ್ಯವನ್ನು ನಮ್ಮ ಜೀವಿತಗಳಲ್ಲಿ ಆತನು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಸುಮ್ಮನೆ ನಿಂತುಕೊಂಡಿದ್ದು ಕರ್ತನು ನಮಗೋಸ್ಕರವಾಗಿ ನಮ್ಮ ಜೀವಿತಗಳಲ್ಲಿ ಮಾಡುವಂತಹ ರಕ್ಷಣಾ ಕಾರ್ಯಗಳನ್ನು ನಾವೇನು ಮಾಡಬೇಕು? ನಿಂತುಕೊಂಡಿದ್ದು ನೋಡಬೇಕು. ನಾವು ಹೆದರಿಕೊಂಡು ಹೋಗಬಾರದು, ಕಳವಳಗೊಂಡು ಹೋಗಬಾರದು. ಅನೇಕ ಆವರ್ತಿ ನಾವು ಕಳವಳಗೊಂಡು ಹೋಗಿಬಿಡ್ತೇವೆ, ಕೆಲವೊಂದು ಸರ್ತಿ ನಾವು ಹೆದರಿ ಹೋಗಿಬಿಡ್ತೇವೆ. ಆ ಒಂದು ಸಮಯದಲ್ಲಿ ಕರ್ತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ಈ ಒಂದು ವಾಕ್ಯ ಭಾಗ ಸಂದೇಶದಲ್ಲಿ ದೇವರು ಯೆಹೋಷಾಫಾಟನನ್ನು ಕೇಳ್ತಾರೆ, ಯೆಹೋಷಾಫಾಟನೇ, ನೀನು ಭಯಪಡಬೇಡ, ಕಳವಳ ಪಡಬೇಡ, ನೀನು ಸುಮ್ಮನೆ ನಿಂತಿದ್ದು ನೋಡು, ನಾನು ನಿನಗಾಗಿ ರಕ್ಷಣಾ ಕಾರ್ಯವನ್ನು ಮಾಡ್ತೇನೆ ಎಂದು ಯೆಹೋಷಾಫಾಟನನ್ನ ಕರ್ತನು ಬಲಪಡಿಸುವವನಾಗಿದ್ದಾನೆ. ಅದೇ ರೀತಿಯಾಗಿ ಕರ್ತನು ನಮ್ಮ ಜೀವಿತದಲ್ಲಿಯೂ ಕೂಡ ಕೂಡ ಕರ್ತನು ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನೀನು ಏನು ಮಾಡಬೇಡ, ಹೆದರಬೇಡ, ಭಯಪಡಬೇಡ, ನೀನು ಸುಮ್ಮನೆ ನಿಂತುಕೊಂಡಿದ್ದು ನೀನು ನೋಡು, ನಾನು ನಿನಗಾಗಿ ದೊಡ್ಡ ಕಾರ್ಯಗಳನ್ನ ಮಾಡ್ತೇನೆ ಎಂದು ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ದೇವರು ಯೆಹೋಷಾಫಾಟನ ಜೀವಿತದಲ್ಲಿ ರಕ್ಷಣಾ ಕಾರ್ಯವನ್ನು ಕೊಂಡು ಬಂದಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ತನ್ನ ರಕ್ಷಣಾ ಕಾರ್ಯವನ್ನು ನೆರವೇರಿಸುವವನಾಗಿದ್ದಾನೆ. ದೊಡ್ಡ ಜಯವನ್ನು ಕೊಂಡು ಬರುವವನಾಗಿದ್ದಾನೆ. ಹೆದರಿಕೊಳ್ಳುವಂಥದ್ದು ಬೇಡ, ಕಳವಳ ಪಡುವಂಥದ್ದು ಬೇಡ. ಎಲ್ಲ ಸಮಯಗಳಲ್ಲಿ ಕರ್ತನು ನಮಗೆ ಜಯವನ್ನು ಕೊಡ್ತಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನೀನು ಕ್ರಿಯೆ ಮಾಡಿ ರಕ್ಷಣಾ ಕಾರ್ಯವನ್ನು ನೀನು ಕೊಡುವುದಕ್ಕಾಗಿ ಸ್ತೋತ್ರ. ಹೆದರಿಕೊಳ್ಳುವ ಪರಿಸ್ಥಿತಿಗಳಲ್ಲಿ, ಕಳವಳಗೊಳ್ಳುವ ಪರಿಸ್ಥಿತಿಗಳಲ್ಲಿ ಕರ್ತನೆ ನೀನು ಸಹಾಯ ಮಾಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.